ಇವತ್ತು ಬೆಳಿಗ್ಗೆ ಸುಮಾರು ಒಂದು 7:20 ಬೆಳಿಗ್ಗೆ ಒಬ್ಬ ಬೈಕಲ್ಲಿ ಸೀದಾ ಒಳಗೆ ಬಂದಂತೆ ಗೇಟನ್ನು ದೂಡಿಕೊಂಡು ಒಳಗೆ ಬಂದು ನಮ್ಮ ಇಲ್ಲಿ ಗರ್ಭಗುಡಿಯ ಹತ್ತಿರ ಇದಕ್ಕೆ ಆವರಣದೊಳಗೆ ಬಂದಿದ್ದಾನೆ. ಅದನ್ನು ನೋಡಿ ನಮ್ಮ ಸೆಕ್ಯೂರಿಟಿ ಸಿಬ್ಬಂದಿ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರು ಅವನನ್ನು ಹಿಡಿದು ನಿಲ್ಲಿಸಿದ್ದಾರೆ. ನಿಲ್ಲಿಸಿದ್ರು ಅವ ಸ್ವಲ್ಪ ಮೇಲೆ ಹೋಗಿ ಇದು ಮಾಡಿದ್ದಾನೆ, ಎಲ್ಲ ದಾಂಧಲೆ ಎಲ್ಲ ಮಾಡಿದ್ದಾನೆ ಅಷ್ಟೇ. ಅಷ್ಟಾಗುವಾಗ ಪೊಲೀಸ್ ಕಂಪ್ಲೇಂಟ್, ಪೊಲೀಸಿಗೂ ಕೂಡ ನಮ್ಮ ಸೆಕ್ಯೂರಿಟಿಯವರು ಫೋನ್ ಮಾಡಿದ್ದಾರೆ. ಅವರು ಪೊಲೀಸ್ನವರು ಬಂದು ಅವನನ್ನು ಇಟ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ನಾನು ಕದ್ರಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವನ ಮೇಲೆ ಎನ್ಕ್ವೈರಿ ಮಾಡಿ ಆ್ಯಕ್ಷನ್ ತಗೊಳ್ಳಿ ಅಂತ ಅಷ್ಟೇ.
ಆ ವ್ಯಕ್ತಿ ಯಾರು ಮೇಡಮ್?
ಅವರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್.
ಓಕೆ, ಏನೋ ಹಾನಿ ಏನೇನಾಗಿದೆ ಅಂತೇಳಿ ಈ ದೇವಸ್ಥಾನ?
ಹಾನಿ ಅಂಥದ್ದು ಏನಾಗಲಿಲ್ಲ ಇಲ್ಲಿ, ಬೇರೆ ಏನೋ ಹಾನಿ ಆಗಲಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ.
ಅವನನ್ನು ಇಟ್ಕೊಂಡಿದ್ದಾರೆ ಆವಾಗಲೇ.
ಏನ್ ಮಾಡಿದ್ದಾನೆ ಅವನು ಒಳಗೆ?
ಮಾನಸಿಕ ಅಸ್ವಸ್ಥನಂತೆ ಕಾಣ್ತಾನಂತೆ, ಮತ್ತೆ ನಮಗೆ ಅದರ ಬಗ್ಗೆ ಗೊತ್ತಿಲ್ಲ, ಪೊಲೀಸ್ನವರು ವಿಚಾರಣೆ ಮಾಡಬೇಕು.
ಅಣ್ಣಪ್ಪ ಗುಡಿಯಿಂದ ಮೇಲೆ ಹೋಗಿ ಹಾರಿದ್ದಾನೆ ಅಂತೇಳಿ.
ಹಾರಿದಲ್ಲ, ಮತ್ತೆ ಅವನನ್ನು ಇಟ್ಕೊಂಡು ಬಂದಿದ್ದಾರೆ ಕೆಳಗೆ.
ಹ್ಮ್ ಹ್ಮ್. ಓಕೆ. ಲಾಸ್ಟ್ ಟೈಮ್ ಸಹ ಇಲ್ಲಿ ಸೆಕ್ಯೂರಿಟಿ ಬಗ್ಗೆ ಒಂದಿಷ್ಟು ಪೊಲೀಸರು ಕೂಡ ಕ್ರಮ ತಗೋಬೇಕು ಅಂತ ಹೇಳಿದ್ರು CC.
ಹೌದು, ಆ Security ಏಜೆನ್ಸಿಯನ್ನು ಚೇಂಜ್ ಮಾಡಿ ನಾವು ಬೇರೆಯವರನ್ನು ಹಾಕಿದ್ದೇವೆ ಈಗ.
ಓಕೆ ಓಕೆ.
ಹಾಂ,
ಆದ್ರೂ ಮತ್ತೆ ಪುನಃ ರಿಪೀಟ್
ಮತ್ತೆ ಪುನಃ
ಅವನು ಬೈಕ್ ಹಿಡ್ಕೊಂಡು ಹೇಗೆ ಒಳಗೆ ಬಂದ?
ಅಂದರೆ ಬೈಕ್ ಅಂದರೆ ಇಲ್ಲಿ ಕೆಲವು ಮನೆಯವರು ಬೈಕ್ ಇಟ್ಕೊಂಡು ಬರ್ತಾರೆ, ಅಂದರೆ ಆಚೆ ಭಟ್ರ ಮನೆಯವರು.
ಈ ದೇವಸ್ಥಾನದ ಒಳಗಡೆ ಬಂದ?
ಅದೇ ಒಳಗಡೆ ಅಲ್ಲ, ಹೊರಗಡೆ
ಅಲ್ಲ, ಹೊರಗಡೆ.
ಹೊರಗಡೆ, ದೇವಸ್ಥಾನದ ಒಳಗಡೆ ಹೇಗೆ ಬಂದ?
ಹೊರಗಡೆ ದೇವಸ್ಥಾನದ ಒಳಗಡೆ
ಅಷ್ಟೊತ್ತಿಗೆ ಮುಂದ್ಗಡೆ ಸೆಕ್ಯೂರಿಟಿ ಇರಲಿಲ್ಲ ದೇವಸ್ಥಾನದ ಮುಂದೆ ಅವರಲ್ಲಿ.
ಇದ್ದಾರೆ, ಇದ್ದರು ಎಲ್ಲವನ್ನನ್ನು ಇಟ್ಕೊಂಡು ಹೋಗಲಿಕ್ಕೆ ಹೋಗಿದ್ದಾರೆ ಎಲ್ಲ.
ಅವನ ಕೈಯಲ್ಲಿ ಏನಾದರೂ ಚೂರಿ ಅಂತದ್ದು ಏನಾದರೂ ಇತ್ತ?
ಏನು ಅಂಥದ್ದೇನಿಲ್ಲ.
ಇಲ್ಲಿ ದೇವಸ್ಥಾನದ್ದು ಏನೋ ಅಣ್ಣಪ್ಪ ದೈವದ್ದು ಆ ಖಡ್ಗವನ್ನೇನೋ ಹಿಡಿದಿದ್ದಾನಂತೆ, ಹೌದಾ?
ಇಲ್ಲ ಇಲ್ಲ ಇಲ್ಲ, ಖಡ್ಗವನ್ನು ಹಿಡ್ದು ಅದು ಗೊತ್ತಿಲ್ಲ ನನಗೆ ಸರಿಯಾಗಿ.
ಶುದ್ಧೀಕರಣ ಎಲ್ಲ ಆಗಿದೆಯಲ್ಲ.
ಹಾಂ, ಶುದ್ಧೀಕರಣ ಎಲ್ಲ ಮಾಡಲಿಕ್ಕೆ.
ಬೆಳಗಿನ ಪಾಳ್ಯದಲ್ಲಿ ಎಷ್ಟು ಭದ್ರತೆ ಸಿಬ್ಬಂದಿಗಳು ಇರ್ತಾರೆ?
7 ಜನ ಸರ್, ರಾತ್ರಿ 7 ಜನ.
7 ಜನ ಇರ್ತಾರ? ಇದ್ದೀರಾ ನಿನ್ನೆ?
ನಿನ್ನೆ ಇದ್ದರು 6 ಗಂಟೆ.
7 ಜನ.
ಹಿಂದೆ ಇಲ್ಲಿ ಎಲ್ಲ ಇಟ್ಕೊಂಡು ಬಂದದ್ದು, ಇಟ್ಕೊಂಡಿದ್ದು ಅವರು ಮತ್ತು ನಮ್ಮ ಇಲ್ಲಿ ಇದ್ದ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು.
9 9ಕ್ಕೆ ಬ್ಲಾಸ್ಟ್ ಆಯ್ತು. ಈಚೆ ಅಂಚೆನೆ 9 9 ಅದ.
ಕಾಂಡೆ ಬಂದಾಗ ಕೊಡಲಿ ಕೊಡಲಿ ಸಿಗ್ತದೆ ಪಬ್ಲಿಕ್ ಸುಪ್ಪಲ್ಲ ಬೊಕ ಕಲ್ಪನೆ
ಅವನು ಬೈದು.
ಸರ್ವವ್ಯಾಧಿ ನಿವಾರಣಂ ಸರ್ವರೋಗೇಶೋಪಶಮನಂ ಪಾದೋದಕಂ ಶುಭಂ.
Diana ಒಂಜಿ ಡಯಾನ ಫೋಟೋ.